ಹಾಯ್, ಹಲೋ, ನಮಸ್ಕಾರ. ಇದು news nineteen YouTube Kannada channel. ಕೋರಮಂಗಲದಲ್ಲಿ ಸ್ಕೈ ಗಾರ್ಡನ್ ಪಬ್ ಉದ್ಘಾಟನೆ. koramangalada ಹೃದಯ ಭಾಗದಲ್ಲಿರುವ ಸ್ಕೈ ಗಾರ್ಡನ್ ಪಬ್ ಮರೆಯಲಾಗದ ರಾತ್ರಿಯ ಪ್ರವಾಸಕ್ಕಾಗಿ ಬೆಂಗಳೂರಿನ ಪ್ರಮುಖ ತಾಣವಾಗಿದೆ. ಆರುನೂರಕ್ಕೂ ಹೆಚ್ಚು ಆಸನ ಸಾಮರ್ಥ್ಯದೊಂದಿಗೆ ಈ ಪಬ್ ದೊಡ್ಡ ಪಾರ್ಟಿಗಳು ಮತ್ತು ನಿಕಟಕೂಟಗಳಿಗೆ ಸೂಕ್ತವಾಗಿದೆ. ಸ್ಕೈ ಗಾರ್ಡನ್ ಪಬ್ ನಮ್ಮ ಪ್ರತಿಭಾನ್ವಿತ ಮಿಶ್ರಣ ಶಾಸ್ತ್ರಜ್ಞರಿಂದ ಪರಿಣಿತವಾದ ರಚಿಸಲಾದ ನೂರಕ್ಕೂ ಹೆಚ್ಚು ವಿವಿಧ ಕಾಕ್ಟೇಲ್ಗಳನ್ನು ನೀಡಲು ಹೆಮ್ಮೆ ಪಡುತ್ತದೆ. ಕ್ಲಾಸಿಕ್ ಮೆಚ್ಚಿನವುಗಳಿಂದ ಹಿಡಿದು ನವೀನ ಹೊಸ ಮಿಶ್ರಣದವರೆಗೆ ನಮ್ಮ ಕಾಕ್ಟೇಲ್ ಮೆನು ಪ್ರತಿ ಕಡುಬಯಕೆಯನ್ನು ಪೂರೈಸಲು ಏನನ್ನಾದರೂ ಹೊಂದಿದೆ. ಪ್ರತಿ ರುಚಿಗೆ ರುಚಿಕರವಾದ ಆಹಾರ, ಬಾಯಲ್ಲಿ ನೀರೂರಿಸುವ ಬಹು ತಿನಿಸು ಭಕ್ಷ್ಯಗಳನ್ನು ಒಳಗೊಂಡಿರುವ ವೈವಿಧ್ಯಮಯ ಮೆನುವಿನಲ್ಲಿ ಪಾಲ್ಗೊಳ್ಳಿ. ನೀವು ಸಸ್ಯಾಹಾರಿಯಾಗಿರಲಿ ಅಥವಾ ಮಾಂಸಾಹಾರಿಯಾಗಿರಲಿ, ನಮ್ಮ ಪಾಕಶಾಲೆಯ ಕೊಡುಗೆಗಳನ್ನು ಎಲ್ಲ ರುಚಿಗಳನ್ನು ಮೆಚ್ಚಿಸಲು ವಿನ್ಯಾಸಗೊಳಿಸಲಾಗಿದೆ. ಪರಿಪೂರ್ಣ ವೈಬನ್ನು ಹೊಂದಿಸುವ ಲೈವ್ ಸಂಗೀತವನ್ನು ಆನಂದಿಸಿ ಅಥವಾ ಡ್ಯಾನ್ಸ್ ಫ್ಲೋರನ್ನು ಹಿಟ್ ಮಾಡಿ. ಅಲ್ಲಿ ಪಟ್ಟಣದ ಅತ್ಯುತ್ತಮ ಡಿಜೆಗಳು ರಾತ್ರಿ ಇಡೀ ನಿಮ್ಮನ್ನು ಚಲಿಸುವಂತೆ ಮಾಡುತ್ತಾರೆ. ನಮ್ಮ ನೃತ್ಯ ಮಹಡಿಯು ನೂರು ಜನರಿಗೆ ಅವಕಾಶ ಕಲ್ಪಿಸುತ್ತದೆ. ಇದು ಸಡಿಲಗೊಳಿಸಲು ಮತ್ತು ಮೋಜು ಮಾಡಲು ಸೂಕ್ತವಾದ ಸ್ಥಳವಾಗಿದೆ. ಸ್ಕೈ ಗಾರ್ಡನ್ ಪಬ್ನ ವಾತಾವರಣವು ಉಷ್ಣತೆ ಮತ್ತು ಸೊಬಗುಗಳ ಅನನ್ಯ ಮಿಶ್ರಣವಾಗಿದೆ. ಇದು ಉತ್ಸಾಹಭರಿತ ಮತ್ತು ಸ್ವಾಗತಾರ್ಹ ವಾತಾವರಣವನ್ನು ಸೃಷ್ಟಿಸುವ ಮೋಜಿನ ಸ್ಪರ್ಶಗಳೊಂದಿಗೆ ವಿತರಿಸಲಾಗುತ್ತದೆ. ನೀವು ಸ್ನೇಹಿತರೊಂದಿಗೆ ಹೊರಗೆ ಹೋಗುತ್ತಿರಲಿ, ವಿಶೇಷ ಕಾರ್ಯಕ್ರಮವನ್ನು ಆಚರಿಸುತ್ತಿರಲಿ ಅಥವಾ ಉತ್ತಮ ರಾತ್ರಿಯನ್ನು ಹುಡುಕುತ್ತಿರಲಿ, ಯಾವುದೇ ಸಂದರ್ಭಕ್ಕೂ ಇದು ಪರಿಪೂರ್ಣ ಸೆಟ್ಟಿಂಗ್ ಆಗಿದೆ. ಎಲ್ಲ ಸಂದರ್ಭಗಳಿಗೂ ಪರಿಪೂರ್ಣ. ಸಾಂದರ್ಭಿಕ ರಾತ್ರಿಗಳಿಂದ ವಿಶೇಷ ಆಚರಣೆಗಳವರೆಗೆ ಸ್ಕೈ ಗಾರ್ಡನ್ ಪಬ್ ನಿಮ್ಮ ಎಲ್ಲ ಅಗತ್ಯಗಳನ್ನು ಪೂರೈಸುತ್ತದೆ. ನಮ್ಮ ವಿಶಾಲವಾದ ಸ್ಥಳ, ವ್ಯಾಪಕವಾದ ಪಾನೀಯ ಮತ್ತು ಆಹಾರ ಮೆನು ನಿಮ್ಮ ಕ್ರಿಯಾತ್ಮಕ ಮನರಂಜನಾ ಆಯ್ಕೆಗಳಿಗೆ ನೀವು ಭೇಟಿ ನೀಡಿದ ಪ್ರತಿ ಬಾರಿ ಸ್ಮರಣೀಯ ಅನುಭವವನ್ನು ಖಚಿತಪಡಿಸುತ್ತದೆ. ಕೋರಮಂಗಲದಲ್ಲಿರುವ ಸ್ಕೈ ಗಾರ್ಡನ್ ಪಬ್ಗೆ ಬನ್ನಿ ಮತ್ತು ಬೆಂಗಳೂರಿನಲ್ಲಿ ರೋಮಾಂಚನಕಾರಿ ಮತ್ತು ಆನಂದದಾಯಕ ರಾತ್ರಿಯಾಗಿ ಇದು ಏಕೆ ಅಂತಿಮ ತಾಣವಾಗಿದೆ ಎಂಬುದನ್ನು ಕಂಡುಕೊಳ್ಳಿ. ಮಿಸ್ ಮಾಡಬೇಡಿ. ಧನ್ಯವಾದಗಳು.
ನಾವು ಬ್ಯಾಂಗ್ಳೂರಿನ ಎಲ್ಲಾ ಜನತೆಗೆ ನಮಸ್ಕಾರ ಹೇಳ್ತಾ ಇದ್ದೇನೆ. ನನ್ನ ಜಾಗದಲ್ಲಿ ಮಲ್ಟಿ ಕ್ವಿಸಿನ್ ಫುಡ್ ಇದೆ, ಫುಡ್ ಅನ್ನು ಎಂಜಾಯ್ ಮಾಡ್ಬೋದು. ಹಂಡ್ರೆಡ್ ಅಬೌವ್ ಕಾಕ್ಟೈಲ್ಸ್ ನಮ್ದು ಪ್ಲಾನ್ ಇದೆ, ಆಗ್ತದೆ. ಮತ್ತೆ ಸ್ಪೆಷಲ್ ನಾವು brunch, every Sunday special brunch ಮಾಡ್ತಾ ಇದೀವಿ. Nearly forty five to fifty item brunch ಕೊಡ್ತಾ ಇದೀವಿ. ಸ್ಪೆಷಲ್ ಇನ್ಕ್ಲೂಡಿಂಗ್ ಮ್ಯಾಂಗ್ಳೂರಿಯನ್ ಸ್ಟೈಲ್ ಕೊಡ್ತಾ ಇದೀವಿ. ಅದರಲ್ಲಿ ಪೀಪಲ್ ಗೆಸ್ಟಿಗೋಸ್ಕರ ಏನ್ ಮಾಡ್ಲಿಕ್ಕೂ ನಾವು ಸಿದ್ಧ ಇದ್ದೇವೆ. ಗೆಸ್ಟ್ಗೆ ನಾವು ಇವತ್ತು ಹೋಟೆಲ್ಗೆ ಓನರ್ ಇರ್ಬೋದು, ಬಟ್ ನನ್ನ ಪ್ರಾಜೆಕ್ಟ್ ಅಲ್ಲಿ all guest all guests own.
ಏನೇನು ಫುಡ್ ಸಿಗುತ್ತೆ ಸರ್ ನಿಮ್ಮಲ್ಲಿ?
ನಮ್ಮಲ್ಲಿ ಎಲ್ಲಾ ತರದ್ದು ಇಂಡಿಯನ್, ಚೈನೀಸ್, ಕಾಂಟಿ, ಮ್ಯಾಂಗ್ಳೂರಿಯನ್ ಎಲ್ಲಾ ತರದ ಫುಡ್ ನಮ್ಮಲ್ಲಿ ಸಿಗುತ್ತೆ.
ಯಾಕೆ ಈ ಪ್ಲೇಸ್ ಅನ್ನ ನೀವು ಚೂಸ್ ಮಾಡಿದ್ರಿ ಸರ್?
ಈ ಪ್ಲೇಸ್ ಅಂದ್ರೆ ಬ್ಯಾಂಗ್ಳೂರಿನ ಮಧ್ಯದಲ್ಲಿರೋದ್ರಿಂದ ಈ ಪ್ಲೇಸ್ ಅನ್ನು ಚೂಸ್ ಮಾಡಿದೆ.
ಸೊ ಬೇರೆ ಬ್ರಾಂಚಸ್ ಬೇರೆ ಇದೆ ಸರ್?
ಬೇರೆ ನಂದು ವೈಟ್ ಫೀಲ್ಡ್ ಅಲ್ಲಿ ಒಂದು thousand to thousand two hundred seating ಒಂದು ಪಬ್ ಇದೆ ಆಲ್ರೆಡಿ. ಸ್ಕೈ ಗಾರ್ಡನ್ ಸೇಮ್ ಹೆಸರಲ್ಲಿ ಇದೆ.
ಗೋಯಿಂಗ್ ಅಂತ ಇದು ಏನು ಸ್ಪೆಷಲ್ ಸರ್ ನಿಮ್ದು ಇಲ್ಲಿ?
ಹೌದು. ಸ್ಕೈ ಇಲ್ಲಿ ಅಂದ್ರೆ ನಾನು ಬ್ಯೂಟಿಫುಲ್ ಝೋನ್ ಮಾಡಿದ್ದೇನೆ.
ವಿಶೇಷ
ಫ್ಯಾಮಿಲಿ, ಕಿಡ್ಸ್ ಎಲ್ಲರೂ ಬಂದು ಎಂಜಾಯ್ ಮಾಡ್ಬೋದು. ಅವ್ರು ಎಂಜಾಯ್ ಮಾಡಿದ ಮೇಲೆನೆ ಅದರ ಡೀಟೇಲ್ ಗೊತ್ತಾಗ್ಲಿ, ಅವರೇ ಅವ್ರ ಬಗ್ಗೆ ಎಕ್ಸ್ಪೀರಿಯನ್ಸ್ ಹೇಳಿ.
ಆ ರೇಟ್ಸ್ ಎಲ್ಲ ಸ್ವಲ್ಪ ಹೇಗಿದೆ sir compare to other?
ನೋಡಿ, Compare to other ನಂದು ತರ್ಟಿ ಪರ್ಸೆಂಟ್ ಕಮ್ಮಿ ಇದೆ. ಎಗೈನ್ ನಾನು ಇಪ್ಪತ್ತೈದು ಪರ್ಸೆಂಟ್ ಸ್ಪೆಷಲ್ ಡಿಸ್ಕೌಂಟು ಕೊಡ್ತಾ ಇದ್ದೇನೆ. ಅದಕ್ಕಿಂತ ಜಾಸ್ತಿ ಏನೋ ಕೊಡ್ಬೋದು, ಇದರಲ್ಲಿ ಏನೂ ಸಿಗಲ್ಲ. ನಾನ್ ನನ್ನ ಒಂದು ಮೈಂಡ್ ಸೆಟ್ ಏನ್ ಮಾಡಿದ್ದೇನೆ ಅಂದ್ರೆ, ನನ್ನ ಕಂಪನಿಯಲ್ಲಿ ಮಿನಿಮಮ್ ಒಂದು ಒಂದೂವರೆ ವರ್ಷದಲ್ಲಿ ಒಂದ್ ಸಾವಿರದಿಂದ ಎರಡು ಸಾವಿರ ಜನಕ್ಕೆ ಉದ್ಯೋಗ ಕೊಡ್ಬೇಕು ಅಂತ ಒಂದೇ ಉದ್ದೇಶದಿಂದ ನಾನು ಇದು ಮಾಡ್ತಾ ಇದ್ದೇನೆ. ನಾನು ನಿಜವಾಗಿ ಸಹ ಹೋಟೆಲಿಯರ್ ಅಲ್ಲ. ಇಡೀ ಪ್ರಾಜೆಕ್ಟ್ ಡಿಸೈನ್ ಮಾಡಿದ್ದೆ ನಾನು. ನಾನು ಆರ್ಕಿಟೆಕ್ಟು ಅಲ್ಲ, ನಾನೇ ಡಿಸೈನ್ ಮಾಡಿರೋದು ನಮ್ದು ಪ್ರಾಜೆಕ್ಟ್ ಅನ್ನು. ಈಚ್ ಅಂಡ್ ಎವರಿಥಿಂಗ್, ಕಿ ಕಿಚನ್ ಇಂದ ಹಿಡಿದಿದ್ದು, ಮೆನು ಇಂದ ಹಿಡಿದಿದ್ದು ಎಲ್ಲಾನು ನಾನು ಮಾಡಿದ್ದೇನೆ. ಈ ಸಂದರ್ಭದಲ್ಲಿ ನಾನು ಕೊನೆಯದಾಗಿ ಏನ್ ಹೇಳ್ತೇನೆ ಅಂದ್ರೆ, ಎಲ್ಲಾ ಮೀಡಿಯಾದವರಿಗೆ, ನಮ್ಮ ಕ ಮೊದಲನೇದಾಗಿ ಕರ್ನಾಟಕದ ಎಲ್ಲಾ ಮೀಡಿಯಾದವರಿಗೆ ನಾನು ಈ ಸಂದರ್ಭದಲ್ಲಿ ಶುಭಾಶಯ ಹೇಳ್ತೇನೆ, thank you ಹೇಳ್ತೇನೆ. All medias, thank you for each and every person.
You coming from uh, real estate background?
Yes, I am coming came from real estate.
ನೀವು ಬೆಂಗಳೂರಿನ ಸರ್?
ನಾನು ಮ್ಯಾಂಗ್ಳೂರಿಯನ್. ಮಂಗಳೂರಲ್ಲಿ ಎಲ್ಲಾ ಟೈಪ್ ಫುಡ್ ಮಾಡ್ತೇನೆ. ನೀರ್ ದೋಸೆ, ಕೋರ್ ರೊಟ್ಟಿ, ಕೋರ್ ಸುಕ್ಕ, ಆಲ್ಮೋಸ್ಟ್ ಫುಡ್ಸ್ ಇದೆ. Let them enjoy. ಏನಾದ್ರು ಅದ್ರಲ್ಲಿ ಇನ್ಕ್ಲೂಡ್ ಮಾಡ್ಬೇಕಂದ್ರೆ ನಾನು ಖಂಡಿತ ಮಾಡ್ತೇನೆ. Thank you all.
My name is Shreyas Chonjagiri. I'm from the United States, uh, from Philadelphia specifically. Uh, I'd say this place has been absolutely amazing. Been to clubs in the United States, absolutely nothing like this there. Uh, food's amazing, the music's amazing, uh, the, the, the ambiance is amazing, and I'd really suggest that if you're in Bangalore, you have to come over here.
Here today. Uh, this is such a wonderful experience having a skybar and kitchen uh, with an open ambience, lovely ambience, good vibe, and uh, the food was amazing. I really like the vibe of this place and uh, the way it's been decorated, the way it's been set up, everything gives it a very, very wonderful vibe. So this was really, we were looking for something like this in Bangalore, and here we, we have it. So please, I would like to ask everyone to come and uh, enjoy the vibe of the Sky Bar, uh, Sky Garden Kitchen and Bar. Thank you.
Jyotsna, ಕನ್ನಡದವರು, ಬೆಂಗಳೂರಲ್ಲೇ ಇರೋದು. ಸ್ಕೈ ಗಾರ್ಡನ್ ಲಾಂಚ್ ಪಾರ್ಟಿ ಆಸಮ್ ಆಗಿದೆ. Food is very good, service is very good. Bar counter drinks ಸಖತ್ತಾಗಿದೆ. ಎಲ್ಲರೂ ಬಂದು ಎಕ್ಸ್ಪೀರಿಯನ್ಸ್ ಮಾಡಿ. ಡಿಜೆ ಎಕ್ಸ್ಪರ್ಟ್ ಅವರು ಇದನ್ನೇ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. This event is awesome. This not happy party. Thank you.